ನಮಸ್ಕಾರ. ಯಾವುದೇ ಕೇಸಲ್ಲಿ ನ್ಯಾಯ ಸಿಗ್ಬೇಕು ಅಂತಂದ್ರೆ ಸಿಕ್ಕಿರುವಂತ ಆರೋಪಿಗಳನ್ನ ನಿರ್ದಿಷ್ಟವಾಗಿ ತಮ್ಮ ಇನ್ವೆಸ್ಟಿಗೇಷನ್ ಮುಖಾಂತರ ರೌಂಡ್ ಆಫ್ ಮಾಡುವಂತ ಇನ್ವೆಸ್ಟಿಗೇಷನ್ ಅಧಿಕಾರಿಗಳು ತುಂಬಾ ಮುಖ್ಯ ಪಾತ್ರವನ್ನ ವಹಿಸ್ತಾರೆ. ಹ್ಮ್ ಇವತ್ತು ಭಾನುವಾರ, ನಮ್ಮ ಜಮೀನಲ್ಲಿ, ಇದು ನಮ್ಮ ಫಾರ್ಮ್ ಹೌಸ್. ಓಕೆ, ಭಾನುವಾರ ಆದ್ರಿಂದ ನಮ್ಮ ಫಾರ್ಮ್ ಹೌಸಲ್ಲಿ ಇದ್ದೀನಿ. ಇಲ್ಲೇ ಪಕ್ಕದಲ್ಲಿ ನಮ್ಮ ನಮ್ದೊಂದು ಒಂದಷ್ಟು ಒಂದು ಎಕರೆ ಮಾಡ್ಕೊಂಡಿದ್ದೀವಿ, ಒಂದು ಫಾರ್ಮ್ ಹೌಸ್ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ಇಲ್ಲೇ ನಮ್ಮನೆ ಪಕ್ಕದಲ್ಲೇ ಒಂದು ಎಕರೆ, ಒಂದು ಒಂದು ಕಿಲೋಮೀಟರ್ ದೂರದಲ್ಲಿ ಒಂದು ಫಾರ್ಮ್ ಹೌಸ್ ಇದೆ. ನಮ್ಮ ಫಾರ್ಮ್ ಹೌಸಲ್ಲಿರೋ ತೆಂಗಿನ ಮರ. ಓಕೆ ಓಕೆ ಏನೋ ಕಮಿಂಗ್ ಸ್ಟ್ರೈಟ್ ಟು ಯಾವುದೇ ಒಂದು ತನಿಖೆಯಲ್ಲಿ ನಮಗೆ ನ್ಯಾಯ ಸಿಗಬೇಕು ಅಂತಂದ್ರೆ, ಆರೋಪಿಗಳನ್ನ ಟ್ರ್ಯಾಕ್ ಮಾಡಬೇಕು ಅಂತಂದ್ರೆ ಅಷ್ಟೇ ನಿಷ್ಠೂರವಾಗಿ, ನಿಕೃಷ್ಟವಾಗಿ, ನಿಯತ್ತಿನಿಂದ ಕೆಲಸ ಮಾಡುವಂತ ತನಿಖಾಧಿಕಾರಿಗಳು ತುಂಬಾ ಇಂಪಾರ್ಟೆಂಟ್. ಕಮಿಂಗ್ ಸ್ಟ್ರೈಟ್ ಟು ಧರ್ಮಸ್ಥಳ ವಿಚಾರಕ್ಕೆ ನಾವು ಬ- ಬರೋದಾಯ್ತು ಅಂತಂದ್ರೆ, ಇಲ್ಲಿ ನಾವು ಇಪ್ಪತ್ತು ಜನ ಎಸ್ ಐ ಟಿ ಅವ್ರನ್ನ ಅಪಾಯಿಂಟ್ ಮಾಡಿರುವಂತ ಸರ್ಕಾರ, ಅವರಿಗೆ ಪವರ್ಸ್ ಅನ್ನ ಕೊಟ್ಟಿದ್ದೀವಿ, ಸ್ಪೆಷಲ್ ಪವರ್ಸ್ ಅನ್ನ ಕೊಟ್ಟಿದ್ದೀವಿ, ಸಿಟ್ ಅನ್ನು ಮಾಡಿದೀವಿ, S I T special investigation team ಅನ್ನ ಮಾಡಿದೀವಿ. ನಿಜವಾಗ್ಲೂ ನಿಯತ್ತಿಂದ ಇವರೆಲ್ಲ ಕೆಲಸ ಮಾಡ್ತಾ ಇದ್ರು ಅನ್ನೋ ಪ್ರಶ್ನೆಗೆ ಉತ್ತರವನ್ನು ಹುಡುಕುತ್ತಾ ಹೋಯ್ತು ಅಂತಂದ್ರೆ, ಮೊದಲನೇದಾಗಿ ನೀವು ಕರ್ನಾಟಕದಲ್ಲಿ ನೋಡಿರ್ಬೋದು, ಹಿಂದೆ ಹಿಂದಿನ ಕಾಲದಲ್ಲಿ ನಾವು ಮ- ನಾವು ಆ ನಾವು ಸ್ಟೇಷನ್ಗಳು ಕಡಿಮೆ. ಇವತ್ತು ಕ- ಕರ್ನಾಟಕದಲ್ಲಿ ಅಂದಾಜು ಒಂದು ಸಾವಿರ ಸ್ಟೇಷನ್ಸ್ ಇದೆ, ಪೊಲೀಸ್ ಸ್ಟೇಷನ್ಸು. ಬೆಂಗಳೂರಲ್ಲಿ ನೂರ ಎಂಬತ್ತು ಪೊಲೀಸ್ ಸ್ಟೇಷನ್ಸ್ ಇದೆ. ಅಂದಾಜು ನೈಂಟಿ ಪರ್ಸೆಂಟ್ ಎಲ್ಲ ಸ್ಟೇಷನ್ಸ್ ಅಲ್ಲೂ ಸುಪ್ರೀಂ ಕೋರ್ಟ್ ಹೇಳಿದೆ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆದೇಶ ಮಾಡಿದೆ, ಪ್ರತಿ ಸ್ಟೇಷನ್ ಅಲ್ಲೂ ಕೂಡ ಸಿ ಸಿ ಟಿವಿ ಇರಬೇಕು. ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಇಷ್ಟು ದೊಡ್ಡ ತನಿಖೆಯನ್ನ ಮಾಡ್ತಾ ಇರುವಂತ ಪಾರ ಒಂದ್ ನಿಯತ್ತಿನ ತನಿಖೆ ಮಾಡ್ ಮಾಡ್- ಮಾಡ್ಬೇಕಾದಂತ ಎಸ್ ಐ ಟಿ ಅವರು, ನೀವು ಕರ್ನಾಟಕದ ಯಾವುದೇ ಸ್ಟೇಷನ್ಗೆ ಹೋಗ್ಲಿ, ಆಲ್ಮೋಸ್ಟ್ ಎಲ್ಲರೂ ಕೂಡ ನಮ್ಮ ದಯಾನಂದ್ ಅಂತ ಇದ್ರು, ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರು, ಇಪ್ಪತ್ನಾಲ್ಕು ಗಂಟೆ ಮೋಸ್ಟ್ಲಿ ಬೆಡ್ಡಲ್ಲಿ ಏನಾದ್ರು ತೆಗೆದಿಡ್ತಾ ಇದ್ದ ಅನ್ಸುತ್ತೆ body camera. S I T ಅವ್ರು ಯಾರೂ ಕೂಡ ಬಾಡಿ ಕ್ಯಾಮ್ರಾ ಹಾಕೊಂಡು ಕೆಲಸ ಮಾಡ್ತಾ ಇಲ್ಲ. ಇಷ್ಟು ಸೂಕ್ಷ್ಮವಾದಂತ ತನಿಖೆಯಲ್ಲಿ ಈ ಮೊಹಂತಿಗೆ I P S ಓದೋರೆ, ನಾಲ್ಕು ಜನ I P S ಓದಿದ್ದಾರೆ, ಆ, ಇಪ್ಪತ್ತು ಜನ I P S office I mean ಇಪ್ಪತ್ತು ಜನ ಎಸ್ ಐ ಟಿ ಅವರು ಬಾಡಿ ಕ್ಯಾಮ್ರಾ ಹಾಕೊಂಡು ಇಷ್ಟು ಸೂಕ್ಷ್ಮವಾದ ಕೆಲಸವನ್ನ ಇನ್ವೆಸ್ಟಿಗೇಷನ್ ಮಾಡ್ಬೇಕನ್ನೋ ಕಾಮನ್ ಸೆನ್ಸ್ ಇಲ್ವಾ? ನಾನಂತೂ ಆ, ನಾನಂತೂ ಬಾಡಿ ಕ್ಯಾಮ್ರಾ ಇಪ್ಪತ್ತು ಜನರ ಮೇಲೆ ನೋಡಿಲ್ಲ. ಇದು violation for last two months. ಎರಡು ತಿಂಗಳು ಎಸ್ ಐ ಟಿ ಅವರು ಬಾಡಿ ಕ್ಯಾಮ್ರಾ ಹಾಕ್ದಿರ ಕೆಲಸ ಮಾಡಿದ್ದಾರೆ ಅಂತ ನಾನು ಅವರನ್ನ ನೋಡ್ತಾ ಇರೋ ರೀತಿನಲ್ಲಿ. ಆಮೇಲೆ ಅವ್ರು ಯೂಸ್ ಮಾಡ್ಬೇಕಾರೋದು ವಾಕಿ ಟಾಕಿ ಮತ್ತೆ ಬಾಡಿ ಕ್ಯಾಮ್ರಾ ಎರಡೂ ಇಲ್ಲ. ಸೊ ಈಗ ನಡೀತಿರುವ ತನಿಖೆಯಲ್ಲಿ ನಿಜವಾಗ್ಲೂ ನಿಯತ್ತಿನ ತನಿಖೆ ಆಗಿದ್ಯಾ ಅಥವಾ ಕೊಲೆಗಾರರಿಗೆ ಕೊಲೆಗಾರರಿಗೆ ಹೆಲ್ಪ್ ಮಾಡೋಕ್ಕೋಸ್ಕರ ಇವರು ತನಿಖೆ ಮಾಡ್ತಾ ಇದಾರ? ಈ ವಿಚಾರಗಳು ಸ್ಪಷ್ಟತೆಯನ್ನ ಕಂಡುಕೊಬೇಕಾಗಿದೆ. ನಾವು ಸಿದ್ದರಾಮಯ್ಯನವ್ರ ಸರ್ಕಾರ ಕೇಳೋದೇನು ಅಂತಂದ್ರೆ, ಸಿದ್ದರಾಮಯ್ಯನವರೇ, ಈ ಎಸ್ ಐ ಟಿ ಅವರು ತಮ್ಮ ಬಾಡಿ ಮೇಲೆ ಬಾಡಿ ಕ್ಯಾಮ್ರಾ ಯಾಕೆ ಹಾಕಲ್ಲ? ಯಾಕೆ ಹಾಕಿಲ್ಲ? ಯಾಕೆ ಹಾಕಬಾರ್ದಾಗಿತ್ತು? What is a guarantee? ಇವ್ರು ಮಾಡಿರೋ ತನಿಖೆ ನಿಯತ್ತಿಂದ ಮಾಡಿದಾರಂತ ಏನ್ ಗ್ಯಾರಂಟಿ? ಆಮೇಲೆ ಈ ಬಾಡಿ ಕ್ಯಾಮ್ರಾನ ಇಪ್ಪತ್ತು ಜನರಲ್ಲಿ ಯಾರೂ ಹಾಕಿಲ್ಲ. ಮೋಹಂತಿ ಕೂಡ ಹಾಕಿಲ್ಲ, ಅವನು ಮಂಜುನಾಥ್ ಆತನೂ ಹಾಕಿಲ್ಲ, ಸೈಮನು ಆತನೂ ಹಾಕಿಲ್ಲ, ಪೊಲೀಸರು ಅವರು ಹಾಕಿಲ್ಲ. ನಾವು ಸರ್ಕಾರದ ಬಳಿ ಕೇಳೋದೇನು ಅಂತಂದ್ರೆ, ಸಿದ್ದರಾಮಯ್ಯನವರು ಸರ್ಕಾರದ ಬಳಿ ಕೇಳೋದೇನು ಅಂತಂದ್ರೆ, we want ನಮಗೆ entire S I T team ಅಲ್ಲಿ ಗಾರ್ಡ್ ಮಾಡ್ತಾ ಇರುವಂತ ನಕ್ಸಲ್ ಟೀಮ್ಗೆ ಸರ್ಕಾರ ಬಾಡಿ ಕ್ಯಾಮ್ರಾಗಳ ಆದೇಶವನ್ನ ಮಾಡಬೇಕು, ಬಾಡಿ ಕ್ಯಾಮ್ರಾಗಳನ್ನ ಕೊಡಬೇಕು. ನಮಗೆ ಪಾರದರ್ಶಕತೆ ಮೇಂಟೈನ್ ಮಾಡುವಂತ ಅವಶ್ಯಕತೆ ಇದೆ, ಟ್ರಾನ್ಸ್ಪರೆನ್ಸಿ ಬೇಕು. ಕೂತ್ಕೋ, ಕೂತ್ಕೋ, ಕೂತ್ಕೋ. ನಮಗೆ ಟ್ರಾನ್ಸ್ಪರೆನ್ಸಿ ಬೇಕು. ನಮ್ಮ ಫಾರ್ಮ್ ಹೌಸ್ ಗೇಟ್ ಇದು. ಓಕೆ, ನಾವು ಜಮೀನ್ದಾರರು ಅಂತ ಹೇಳ್ಕೊಳಕ್ಕೆ ಇದನ್ನೆಲ್ಲ ಮಡಿಕೊಂಡಿದೀವಿ. ಬಟ್ ಜಮೀನ್ದಾರ್ರೆ ಏನು, ಬೆಂಗಳೂರು ಜಮೀನ್ದಾರರು ಬೇರೆ ವಿಚಾರ. ಸೊ ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಇಲ್ಲಿವರೆಗೂ ಎರಡು ತಿಂಗಳು ಎರಡು ತಿಂಗಳಾಗಿದೆ ಎಸ್ ಐ ಟಿ ರಚನೆ ಆಗಿ, ಬಾಡಿ ಮೇಲೆ ಒಬ್ಬರು ಬಾಡಿ ಮೇಲೂ ಕ್ಯಾಮ್ರಾ ಇಲ್ಲ. ನಿಯತ್ತ ಕೆಲಸ ಮಾಡ್ತಾ ಇದಾರಂತ ಏನ್ ಗ್ಯಾರಂಟಿ? ಇಷ್ಟು ದಿನ ಮಾಡಿರೋ ಕೆಲಸದಲ್ಲಿ ಅನಾಹುತಗಳು ಇವ್ರು ಮಾಡಿಲ್ಲ ಅಂತ ಏನ್ ಗ್ಯಾರಂಟಿ? ಬಾಡಿ ಮೇಲೆ ಕ್ಯಾಮ್ರಾ ಇದ್ರೆ ಅವರು ಎಸ್ ಐ ಟಿ ತನಿಖೆ ಶುರುವಾದ ಮೇಲೆ ಅದನ್ನ ಆನ್ ಮಾಡಿದ್ರೆ ಆ ಕೆಲಸ ಮುಗಿದಾಗೆ ಆಫ್ ಮಾಡಬೇಕು. ಮತ್ತೆ ಆ ಒಂದು ಬಾಡಿ ಕ್ಯಾಮ್ರಾದ ರೆಕಾರ್ಡಿಂಗ್ಸ್ ರೆಕಾರ್ಡಿಂಗ್ಸ್ ಅನ್ನ ಒಂದು ರೆಕಾರ್ಡ್ ಅಲ್ಲಿ ಮೇಂಟೈನ್ ಮಾಡಬೇಕು ಟ್ವೆಂಟಿ ಫೋರ್ ಬಾರ್ ಸೆವೆನ್. ಇಲ್ಲಿವರೆಗೂ ಕೂಡ ಎಸ್ ಐ ಟಿ ಅವರು ಯಾವನೂ ಕೂಡ ಬಾಡಿ ಕ್ಯಾಮ್ರಾನ ಹಾಕಿಲ್ಲ. ಯಾಕೆ ಬಾಡಿ ಕ್ಯಾಮ್ರಾ ಹಾಕೊಂಡು ಏನ್ ಎರಡು ತಿಂಗಳಲ್ಲಿ ನೀವು ನಿಯತ್ತ ಕೆಲಸ ಮಾಡಿದಿರ ಅಂತ ಏನ್ ಗ್ಯಾರಂಟಿ? ಯಾಕೆ ಬಾಡಿ ಕ್ಯಾಮ್ರಾ ಹಾಕಿಲ್ಲ? ಯಾರ್ದು ಐಡಿಯಾ ಇದು? ಬಾಡಿ ಕ್ಯಾಮ್ರಾ ಹಾಕ್ದಿರೋ ಕೆಲಸ ಮಾಡಕ್ಕೆ ಐಡಿಯಾ ಕೊಟ್ಟವ್ರು ಯಾರು ನಿಮ್ಗೆ? We wanted to know we wanted to know ಎಷ್ಟರ ಮಟ್ಟಿಗೆ ಏನೋ ಆ, ಒಂಥರ ಒಂಥರ ವೇಸ್ಟ್ ಬಾಡಿಗಳ ತರ ಕೆಲಸ ಮಾಡ್ತಿರಲ್ವ, ಸತ್ತೋದ್ ಎಣಕ್ಕೆ ಎಣಗಳ ತರ ಕೆಲಸ ಮಾಡ್ತಿರಲ್ವ ನೀವು? ಯಾಕಾರೋ ಬಾಡಿ ಕ್ಯಾಮ್ರಾ ಹಾಕಿಲ್ಲ? ಯಾರನ್ನೋ ಬಚಾವ್ ಮಾಡ್ತಾ ಇದ್ದೀರಾ ನೀವು? ಯಾರನ್ನ ಬಚಾವ್ ಮಾಡ್ತಾ ಇದ್ದೀರಾ? ಯಾಕೆ ಬಾಡಿ ಕ್ಯಾಮ್ರಾ ಹಾಕಿಲ್ಲ? ಸರ್ಕಾರದ ಹತ್ರ ದುಡ್ಡಿಲ್ವಾ? ಗತಿ ಇಲ್ವಾ? ದುಡ್ಡು ದುಡ್ಡಿಲ್ವಾ? ಗ- ಗತಿ ಇಲ್ವೇನ್ರೋ? ಕೋಟಿ ಕೋಟಿ ಖರ್ಚು ಮಾಡಕ್ಕಾಗತ್ತೆ. ಒಂದೊಂದು ಕಾರುಗಳು ನಿಮಗೆ ಕೊಟ್ಟಿರೋದು ಇಪ್ಪತ್ತೈದು ಮೂವತ್ತು ಲಕ್ಷ ರೂಪಾಯಿ. ಆ ಕಿತ್ತೋಗಿರೋ ಮೂವತ್ತು ಸಾವಿರ ರೂಪಾಯಿ ಬಾಡಿ ಕ್ಯಾಮ್ರಾ ಕೊಡಕ್ಕಾಗಲ್ವಾ ಸರ್ಕಾರಕ್ಕೆ? ಯಾಕೆ ಕೊಟ್ಟಿಲ್ಲ ನಿಮ್ಗೆ? ಯಾಕೆ ಕೊಟ್ಟಿಲ್ಲ? ಅಲ್ಲ, ಡೆಫಿನೆಟ್ಲಿ ನಾನ್ ಯಾಕೆ ನಾನು ನಾನ್ ನಾನಾ ನಾನ್ ನಾನಾ ಮೋಹಂತಿ? ಅವ್ರು ಯಾರ ಕೇಳ್ತಾ ಇದ್ರೆ, ಇಷ್ಟು ದಿನ ಯಾಕೆ ಸುಮ್ಮನೆ ಇದ್ರಿ ನೀವು, ಅದನ್ನ ಕೇಳಿಲ್ಲ ಅಂತ. ನಾನ್ ಮೋಹಂತಿನ? ಒಬ್ಬ ಒಬ್ಬ ಎಸ್ ಐ ಟಿ ಚೀಫ್ ಆಗಿ ಆತನ ಮೇಲೆ ಜವಾಬ್ದಾರಿ ಇದೆ. ಅಲ್ಲಿರೋ I P I P S ಆಫೀಸರ್ಗಳು competitive exam ಬರೆದು, ನಾಲೆಜ್ ತಗೊಂಡು, ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ಗಳನ್ನ ಓದಿ, ಟ್ರೈನಿಂಗ್ ತಗೊಂಡು ಬಂದಿರೋದು. ಸ- ಏನು ಸುಪ್ರೀಂ ಕೋರ್ಟ್ ಹೇಳಿದೆ, ಬಾಡಿ ಮೇಲೆ ಬಾಡಿ ಕ್ಯಾಮ್ರಾ ಮತ್ತೆ ಸ್ಟೇಷನ್ ಅಲ್ಲಿ ಕ್ಯಾಮ್ರಾ ಅನ್ಸ ಕ್ಯಾಮ್ರಾ ಇಂಪಾರ್ಟೆಂಟ್ ಅಂತ. ಈಗ ಬೆಳ್ತಂಗಡಿ ಅವ್ರಿಗೆ, ಅಲ್ಲಿ ಬೆಳ್ತಂಗಡಿ ಪೊಲೀಸ್ ಅವ್ರ ಪಕ್ಕದಲ್ಲಿ ಇರುವಂತ ಎಸ್ ಐ ಟಿ ಅವ್ರಿಗೆ ಒಂದು ಸ್ಟೇಷನ್ ಕೊಟ್ಟಿದ್ದೀವಿ, ಎಸ್ ಐ ಟಿ ಆಫೀಸ್. ಅದಕ್ಕೆ C C TV camera ಹಾಕಿದ್ದೀರಾ? ನನಗೆ ಗೊತ್ತಿಲ್ಲ. ಜಯಂತ್ ಜಯಂತ್ ಎನ್ಕ್ವೈರಿಗೆ ಹೋಗಿದ್ದಲ್ಲ, ಆ, ಗಿರೀಶ್ ಮಟ್ಟಣ್ಣವರ್ ಅವರು, ಮಹೇಶ್ ಅವರೇ ಅಲ್ಲಿ ಎನ್ಕ್ವೈರಿಗೆ ಹೋಗಿದ್ರಲ್ಲ, ಆ ಇದ್ರಲ್ಲಿ ಏನೋ ಎಸ್ ಐ ಟಿ ಆಫೀಸಲ್ಲಿ as per Supreme Court order ಏನೋ ಒಡಿಕೊಲ್ C C TV camera ಹಾಕಿದಾರ?
ಇಷ್ಟ ದಿನ ಬಾಡಿ ಕ್ಯಾಮ್ರಾ ಹಾಕ್ದಿರ ಕೆಲಸ ಯಾಕೆ ಮಾಡಿದ್ರಿ? ಯಾರು ಹೇಳ್ಕೊಟ್ಟಿದ್ದು? ಪಾರದರ್ಶಕತೆನ ಮ- ಮುಗ್ಸಾಕಕ್ಕೆ ಕೊಲೆಗಾರನ ಬಚಾವ್ ಮಾಡಕ್ಕೋಸ್ಕರ ತನಿಖೆ ಮಾಡ್ತಾ ಇದ್ದೀರಾ? ತನ್ ಆ- ಮತ್ತೆ ಅವ್ರನ್ನ ಬಚಾವ್ ಮಾಡಕ್ಕೋಸ್ಕರ ಮಾಡಿಲ್ಲ ಅಂತಂದ್ರೆ ಎಸ್ I ನೀವು ಎಸ್ ಐ ಟಿ ಅವರು ಒಬ್ರು ಕೂಡ ಬಾಡಿ ಮೇಲೆ ಕ್ಯಾಮ್ರಾ ಇಲ್ವಲ್ಲ, ಯಾಕೆ ಯಾಕೆ ಹಾಕಿಲ್ಲ? ಏನ್ ಕಾರಣ? ಸರ್ಕಾರ ಹತ್ರ ದುಡ್ಡಿಲ್ವಾ? ದುಡ್ಡಿಲ್ಲ ಅಂದ್ರೆ ಮನೆ ಹೋಗಿಲ್ಲ. We wanted to know ಏನ್ ಏನಾಗ್ತಾ ಇದೆ? ಎಸ್ ಐ ಟಿ ಅವರು ಏನ್ ಗೇಮ್ ಮಾಡ್ತಾ ಇದ್ದೀರಾ? ಬಾಡಿ ಕ್ಯಾಮ್ರಾ ಯಾಕೆ ಹಾಕಿಲ್ಲ? ಮೊಹಂತಿ ಅವರೇ, ಬಾಡಿ ಕ್ಯಾಮ್ರಾ ಯಾಕೆ ಹಾಕಿಲ್ಲ? ಬಾಡಿ ಕ್ಯಾಮ್ರಾ ಯಾಕೆ ಹಾಕಿಲ್ರಿ? ಹೇಳ್ರಿ, ಯಾಕೆ ಹಾಕಿಲ್ಲ? ಒಬ್ಬ I P S officer, ನಾಲ್ಕು ಜನ I P S officer ಗೆಣಸ್ ಕೀಳಕ S I T ನಲ್ಲಿ ಇರೋದು? ಯಾಕೆ ಬಾಡಿ ಕ್ಯಾಮ್ರಾ ಹಾಕಿಲ್ಲ? ಯಾರನ್ನ ಬಚಾವ್ ಮಾಡ್ತಾ ಇದ್ದೀರಾ? ವಾಕಿ ಟಾಕಿ ಯಾಕೆ ಬಳಸ್ತಾ ಇಲ್ಲ? ವಾಕಿ ಟಾಕಿ ಬಳಸ್ತಾ ಇಲ್ಲ. S I T officer C C TV ಇಲ್ಲ. ನೀವ್ ಯಾರು ಬಾಡಿ ಕ್ಯಾಮ್ರಾ ಹಾಕಲ್ಲ. ವಿಠಲ್ ಗೌಡನ್ ಬಿಟ್ಟು ಹೋಗಿದ್ದೀರಾ? ವಿಠಲ್ ಗೌಡನ್ ಬಿಟ್ಟು ಹೋಗಿದ್ದೀರಾ? ಬ- ವಿಠಲ್ ಗೌಡನ್ ಬಿಟ್ಟು ಹೋದ್ರೂ ಪರವಾಗಿಲ್ಲ, ನೀವು ಬಾಡಿ ಕ್ಯಾಮ್ರಾ ಹಾಕಿಲ್ಲ. Why why there is no body camera on none of the investigation officer? What is the reason? Can can S I T and its chief explain to us? ಕರ್ನಾಟಕದ ಜನರ ತೆರಿಗೆಯಿಂದ ನಿಮ್ಗೆ ಸಂಬಳ ಬರ್ತಾ ಇರೋದು. ನೀವು ಓಡಾಡೋ ಗಾಡಿ, ಹಾಕೊಂಡ್ರೋ ಬಟ್ಟೆ, ತ- ತಗೊಂತಾರೋ ಸಂಬಳ, ಮಾಡ್ತಾರೋ ಕೆಲಸ ಎಲ್ಲರೂ ಎಲ್ಲರೂ ಕರ್ನಾಟಕ ಕನ್ನಡಿಗರಿಗೋಸ್ಕರ ಮಾಡ್ತಾರೆ. ನಿಯತೆ ಇಲ್ವಲ್ಲ ನೀವು? ಎಸ್ ಐ ಟಿ ಅವರಿಗೆ ಕಿಂಚಿತ್ತೂ ನಿಯತೆ ಇಲ್ವಾ? ಒಂದು ಡಿಸಿಪ್ಲಿನ್ ಇಲ್ಲ? ಒಂದು ಬಾಡಿ ಮೇಲೆ ಕ್ಯಾಮ್ರಾ ಹಾಕೋಣ ಯೋಗ್ಯತೆ ಇಲ್ವಾ ನಿಮಗೆ? ಗೊತ್ತಿಲ್ವಾ? ಮತ್ತೆ ಏನ್ I P S ಓದಿದಾರ ನೀವೆಲ್ಲ? ಮಣ್ಣು ಓದಿರೋದು ನೀವೆಲ್ಲ. ಬಾಡಿ ಕ್ಯಾಮ್ರಾ ಹಾಕಿಲ್ಲ ಸರ್. ಕರ್ನಾಟಕದ ಜನತೆ, ಎಸ್ ಐ ಟಿ ನಮಗೆ ಮೋಸ ಮಾಡ್ತಾ ಇದ್ದಾರೆ ಅಲ್ರಿ. ಇಷ್ಟು ಸೆನ್ಸಿಟಿವ್ ಹತ್ಯಾಕಾಂಡನ ತನಿಖೆ ಮಾಡ್ತಾ ಇರುವಂತ I P S ಆಫೀಸರ್ಗಳು, S I T ತಂಡ ಬಾಡಿ ಕ್ಯಾಮ್ರಾ ಹಾಕಲ್ಲ. ಬಾಡಿ ಕ್ಯಾಮ್ರಾ ಹಾಕ್ದಿರ ಒಳ್ಳೆ ಗೂಳಿಗಳ ತರ ಓಡಾಡ್ತಾರೆ. ಲೇ ಗೂಳಿಗಳೇನ್ರೋ ನೀವು? ಯಾವ ಪ್ರೊಫೆಷನಲಿಸಮ್ ಇದೆಯೋ ನಿಮ್ಮಲ್ಲಿ? There is no professionalism exist in S I T. S I T ನಲ್ಲಿ ಯಾವುದೇ ಪ್ರೊಫೆಷನಲಿಸಮ್ ಕಾಣ್ತಾ ಇಲ್ಲ. ಒಳ್ಳೆ ಗೂಳಿಗಳ ತರ, ಗುಂಡ್ರುಗೋವಿಗಳ ತರ ಓಡಾಡ್ತೀರಾ. ಬಾಡಿ ಮೇಲೆ ಕ್ಯಾಮ್ರಾ ಹಾಕಲ್ಲ, ಕೈಯಲ್ಲಿ ವಾಕಿ ಟಾಕಿ ಹಿಡಿಯಲ್ಲ. ಎಸ್ ಐ ಟಿ ಆಫೀಸರ್ನಲ್ಲಿ C C TV camera ಇಲ್ಲ, ಪಾರದರ್ಶಕತೆ ಇಲ್ಲ, ಒಂದು ಒಂದು ಪ್ರೆಸ್ ಬ್ರೀಫಿಂಗ್ ಮಾಡಲ್ಲ. ಏನ್ರೋ ಕಳ್ರ ತರ ಕೆಲಸ ಮಾಡ್ತಿರಲ್ಲೋ? ಕಳ್ರೇನ್ರೋ ನೀವು? ಎಸ್ ಐ ಟಿ ಪೊಲೀಸ್ ಅವರ ಕಳ್ರ? ನನ್ಗೆ ಗೊತ್ತಾಗ್ತಾ ಇಲ್ಲ ಈಗ. We Karnataka wants to know what are you doing. Why why there is no transparency? ನೀವು ಪ್ರೆಸ್ ಬ್ರೀಫಿಂಗ್ ಕೊಡಲ್ಲ, ಹಾಳಾಗಿ ಹೋಗ್ಲಿ. ಬಾಡಿ ಕ್ಯಾಮ್ರಾ ಯಾಕ್ರೋ ಹಾಕಲ್ಲ? ಸುಪ್ರೀಂ ಕೋರ್ಟ್ ಡೈರೆಕ್ಷನ್ಸ್ ಇದೆಯಲ್ವಾ? ಪೊಲೀ ಇಡೀ ಭಾರತದ ಪೊಲೀಸ್ ಸ್ಟೇಷನ್ಗಳಲ್ಲಿ ಸಿ ಸಿ ಟಿವಿ ಹಾಕಬೇಕು ಅಂತ. ಈಗ ಎಸ್ ಐ ಟಿ ಆಫೀಸಲ್ಲಿ ಸಿ ಸಿ ಟಿವಿ ಇದೆಯಾ ಇಲ್ಲ? ನನಗೆ ಹೋಗಿದ್ದವರು ಜಯಂತ, ಜಯಂತ್ ನೀನು ಹೋಗಿದ್ದೆ, ಮಹೇಶ್ ಮ- ಮಹೇಶ್ ತಿಮರೋಡಿ ಅವರು ನೀವು ಹೋಗಿದ್ರಿ, ಗಿರೀಶ್ ಮಟ್ಟಣ್ಣವರು ನೀವು ಹೋಗಿದ್ರಿ. ಈಗ ಮ- ಮ- ಈ ಆಫೀಸಲ್ಲಿ ಸಿ ಸಿ ಟಿವಿ ಇದೆಯಾ ಇಲ್ಲ ಅಂತಂದ್ರೆ ಸರ್ಕಾರ, ಎಸ್ ಐ ಟಿ ಜವಾಬ್ದಾರಿ. ನಿಮ್ಮ ಮೇಲೆ we will file a complaint. ನಿಮ್ಮ ಮೇಲೆ ಕಂಪ್ಲೇಂಟ್ ಫೈಲ್ ಮಾಡ್ತೀವಿ, ಸರ್ಕಾರದ ಮೇಲೆ, ಹೋಮ್ ಮಿನಿಸ್ಟರ್ ಮೇಲೆ, ಆ, ಸಂಬಂಧಪಟ್ಟಂತ ಹೋಮ್ ಸೆಕ್ರೆಟರಿ ಮೇಲೆ, ಎಸ್ ಐ ಟಿ ರಚನೆ ಮಾಡಿದಂತ ಚೀಫ್ ಸೆಕ್ರೆಟರಿ ಮೇಲೆ, ಎಸ್ ಐ ಟಿ ಮೇಲೆ. ನಾಳೆ will tomorrow will file a complaint against all the people. ನೀವೆಲ್ಲ ಹುಚ್ಚಾಟ ಮೆರಿತಾ ಇದ್ದೀರಾ. ಏನ್ ಗುಂಡ್ರುಗೋಗಿಲ್ಲ ಎಸ್ ಐ ಟಿ ಅವ್ರು? ನೀವು ಯೂನಿಫಾರ್ಮ್ ಹಾಕೊಂಡು ಬಾಡಿ ಕ್ಯಾಮ್ರಾ ಹಾಕ್ಬೇಕಂತ ಗೊತ್ತಿಲ್ಲ ನಿಮ್ಗೆ? ಯಾವ ಎಲ್ಲ ಎಲ್ಲ ಹೋದ್ರೆ I P S ನೀವೆಲ್ಲ? ಎಲ್ಲೋ ಟ್ರೈನಿಂಗ್ ತಗೊಂಡು ನೀವೆಲ್ಲ? ಯಾರೋ ನಿಮ್ಗೆಲ್ಲ ಹೇಳ್ಕೊಡ್ತಾರದು?
ಯಾರು ಹೇಳ್ಕೊಡ್ತಾರದು? ಸುಪ್ರೀಂ ಕೋರ್ಟ್ ಡೈರೆಕ್ಷನ್ಸ್ ಇದೆ two thousand seventeen, two thousand eighteen, two thousand twenty one ಅಲ್ಲಿ ರಿಪೀಟ್ ಮಾಡಿದೆ ಸಿಸಿಟಿವಿ ಹಾಕ್ಬೇಕು ಅಂತ. S I T is also a police police station jurisdiction. Supreme ಕೋರ್ಟ್ಗಿನ supreme ಕೋರ್ಟಿನ ಆದೇಶಕ್ಕೆ ಎಸ್ ಐ ಟಿ ಕೂಡ ಬದ್ಧವಾಗುತ್ತೆ. ಯಾಕಂತಂದ್ರೆ ಅದಕ್ಕೆ ನಾವು S I T police station ಏನೋ ಸ್ಟೇಟಸ್ ಕೊಟ್ಟಿದೀವಿ. ಒಂದು police station status S I T ಕೊಟ್ಟ ಮೇಲೆ ಅಲ್ಲಿ ಸಿಸಿಟಿವಿ ಹಾಕ್ಬೇಕಲ್ಲ, ಹಾಕಿಲ್ಲ, ಹಾಕೋರು ಹಾಕಿಲ್ಲ ನನಗೆ ಗೊತ್ತಿಲ್ಲ. ಬಾಡಿ ಕ್ಯಾಮ್ರಾ ಯಾಕೆ ಹಾಕಲ್ಲ ನೀವು? ಕೈಯಲ್ಲಿ ವಾಕಿ ಟಾಕಿ ಯಾಕೆ ಬಳಸಲ್ಲ ನೀವು? ಮೊಬೈಲ್ ಫೋನ್ ಏನಕ್ಕೆ ಅವನಿಗೆ? ಆ ನಾನು ಇವನ ನೋಡಿದ್ದೀನಿ, ಯಾರೋ ಮ- ಮಂಜುನ ಮ- ಮಂಜುನಾಥ್ ಗೌಡ ನೋಡಿದ್ದೀನಿ. ಯಾವಾಗ ನೋಡಿದ್ರೆ ನಾಲ್ಕೈದು ಮೊಬೈಲ್ ಇಟ್ಕೊಂಡಿರ್ತಾನೆ, ವಾಕಿ ಟಾಕಿ ಹಿಡಿಯಲ್ಲ. There is no centralise network ನಿಮ್ದು. ಅಯ್ಯೋ, ಅವನೇ ಹೇಳಿ ನಿಮ್ಮ ಮೇಲೆ ಡಿಫಾಮೇಶನ್ ಕೇಸ್ ಹಾಕಿ. ಆ ಗುರು ಕೇಸ್ ಹಾಕಿ ಹಾಕಿ ಅವರೇ ಸತ್ತೋಗ್ತಾರೆ ಹೊರತು. ಈಗ ನೋಡಿ, ಮೊನ್ನೆ ಕೊಡಿಗೆಲೆ ಇನ್ಸ್ಪೆಕ್ಟರ್ ನಮ್ಮ ಮೇಲೆ ಸ್ಟೇಷನ್ ಹಾಕ್ದ. ಕರೆಕ್ಟ್ ಹದಿನೈದು ದಿವಸಕ್ಕೆ ಕರ್ಮ ಹೆಂಗ್ ಹುಡ್ಕೊಂಬಂತು ಅಂತಂದ್ರೆ ಅವನೇ ಬೀದಿಗೆ ಬಂದ್ಬಿಟ್ಟ. ನಮ್ಮನ್ನ ಹಾಳ್ ಮಾಡ್ಬೇಕು ಅಂತ ಕೆಲಸ ಮಾಡೋದಲ್ಲ ಗುರು, ಯೋಚನೆ ಮಾಡಿದ್ರು ನಾಶ ಆಗ್ತಾರೆ. ಮೇಲಿರೋ ನನ್ನ ಜೊತೆಲಿದ್ದಾನೆ. ऊपर वाला का मेहरबानी बहुत है हमारे ऊपर, ओके, क्योंकि मैं सच्चाई के लिए ಏನೋ लड़ रहा हूँ, बात कर रहा हूँ, बोल रहा हूँ. ನಾನು ಶಾ ಅಂತ ಹೇಳಲ್ಲ. ಯಾಕೆ ಅಂತಂದ್ರೆ ಅಲ್ಲೇ ಹೇಳ್ತಾರೆ ಸರ್ ಇವೆಲ್ಲ ಸೀಕ್ರೆಟ್ ಆಗಿ ಮಾಡ್ಬೇಕಂತ. ಅಲ್ಲ ಕಣ್ರ, ಸೀಕ್ರೆಟ್ ಇಟ್ಟು ಇಟ್ಟು ನಮ್ಮ ದೇಶ ಹಾಳಾಗಿರೋದು. ಅದಕ್ಕಾಗಿನೇ ಎಲ್ಲರಿಗೂ ಬಿಚ್ಚಿ ಹೇಳ್ತಾ ಇದ್ದೀನಿ. ಏನೇ ಸ್ನೇಹಿತರೆ, ಎಸ್ ಐ ಟಿ ಅವರು ನಿಮ್ಮ ಆಮೇಲೆ ನಿಮ್ಮಲ್ಲಿ ಒಬ್ಬ ಅಲ್ಲಿ ಜಮೀನ್ ಡೀಲ್ ಮಾಡ್ಕೊಂಡಿದ್ದಾನೆ ಮೂವತ್ತೈದು ಎಕರೆ. ಅಲ್ರಿ, ಇಷ್ಟೆಲ್ಲ ಮಾತಾಡ್ತೀರಾ, ನಾವೇನೋ ಮಾತಾಡಿದ್ರೆ ಹೋಮ್ ಮಿನಿಸ್ಟರ್ ಹೇಳ್ತಾರೆ ಅವನ ಬಗ್ಗೆ ಮಾತಾಡ್ಬಿಡಿ, ಅವನ ಮೇಲೆ ಏನ್ ಕೇಸ್ ಇದೆ ಅಂತ ಗೊತ್ತು. ಹೋಮ್ ಮಿನಿಸ್ಟರ್ ಮೇಲೆ ಮೂರ್ ಕೇಸ್ ಅವೆ, ಕರ್ನಾಟಕದ ಸಿ ಎಂ ಮೇಲೆ ಏನೋ ಹದ್ನಾ ಹದ್ನಾಲ್ಕು ಹದಿನೈದು ಕೇಸ್ ಇವೆ, ಓ ಡೆಪ್ಯೂಟಿ ಸಿ ಎಂ ಮೇಲೆ ಹತ್ತೊಂಬತ್ತು ಕೇಸ್ ಅವೆ, ನಾಗೇಂದ್ರ ಮೇಲೆ ನಲವತ್ತೇಳು ಕೇಸ್ ಅವೆ, ಜನಾರ್ದನ್ ರೆಡ್ಡಿ ಮೇಲೆ ಇಪ್ಪತ್ತು ಕೇಸ್ ಅವೆ ಕನ್ವಿಕ್ಷನ್. ಅಲ್ಲ ಗುರು, ಈ ತರ ಜನಗಳನ್ನ ಇಟ್ಕೊಂಡು ನಮ್ಮ ಆಡಳಿತ ಮಾಡೋರೇ they're having criminal charges, what you can expect? ನಮ್ಮ ಮೇಲೆ ಹೇಳ್ತಾನೆ ಹೋಮ್ ಮಿನಿಸ್ಟರ್, ಅವನ ಮೇಲೆ ಎಷ್ಟು ಕೇಸ್ ಇದೆ ಅಂತ ನಂಗೆ ಗೊತ್ತು. ಗೊತ್ತಿದೆ ಬಿಡ್ಗುರು, ನಿನ್ ಮೇಲೆ ಎಷ್ಟು ಕೇಸ್ ಇದೆ ಅಂತ ನನಗೂ ಗೊತ್ತು. ನೀನೇ ಅಫಿಡೇವಿಟ್ ಹಾಕಿದ್ಯಾ ಎಲೆಕ್ಷನ್ ಅಫಿಡೇವಿಟ್ ಅಲ್ಲಿ. ಏನೇ ಸ್ನೇಹಿತರೆ, ಇವರು ಒಂಥರ ಗುಂಡ್ರುಗೋವಿಗಳ ತರ ಎಸ್ ಐ ಟಿ ಕೆಲಸ ಮಾಡ್ತಾ ಇದಾರೆ. ನಾನು ಗುಂಡ್ರುಗೋವಿಗಳು ಅಂತಾನೆ ಕರಿತೀನಿ. ಕಾರಣ ಯಾಕೆ ಅಂತಂದ್ರೆ ಕ್ಯಾಮ್ರಾ ಹಾಕಿಲ್ಲ ಸುಪ್ರೀಂ ಕೋರ್ಟಿನ. ಆಯ್ತು, ಸುಪ್ರೀಂ ಕೋರ್ಟ್ ಅಲ್ಲಿ ಕಂಟೆಂಪ್ಟ್ ಅಡ್ಮಿಟ್ ಮಾಡೋಣ. S I T S I T office ಏನಿದೆ, it's a it's an officially police station. Officially police S I T ಆಫೀಸಲ್ಲಿ ನೀವು ಸಿ ಸಿ ಟಿ ಕ್ಯಾಮ್ರಾ ಖಂಡಿತ ಹಾಕಿಲ್ಲ, ನಂಗೆ ಗೊತ್ತಿದೆ. ಈಗ ಯಾರನ್ನ ಹಾಕಿದ್ರೆ ದಯಮಾಡಿ ತಿಳಿಸ್ಬೇಕು ನನಗೆ. ಒಂದಂತೂ ನಿಜ ಗುರು, ನಾನಿನ್ನ ಬಿಡಲಾರೆ ಎಸ್ ಐ ಟಿ ಅವರೇ, ನಾನಿನ್ನ ನಾವು ನಿಮ್ಮನ್ನ ಬಿಡಲಾರೆ. ಏನಕ್ಕೆ ಅಂತಂದ್ರೆ ನೀವು ಮಾಡ್ತಾ ಇರೋದೆಲ್ಲ ಅವ್ರನ್ನ ಬಚಾವ್ ಮಾಡಕ್ಕೆ. ಎರಡು ತಿಂಗಳಾಯ್ತು ಬಾಡಿ ಮೇಲೆ ಕ್ಯಾಮ್ರಾ ಇಲ್ದ್ರೆ ಕೆಲಸ ಮಾಡಿದಾರೆ ಗುರು. ಎಕ್ಸ್ಪ್ಲನೇಷನ್ ಇದೆಯಾ? ಸುಪ್ರೀಂ ಕೋರ್ಟ್ ಅಲ್ಲಿ ನಿಮ್ಮನ್ನ ಹಾಕೊಂಡು ರುಬ್ಬಿದ್ರೆ ಇಪ್ಪತ್ತು ಜನನೂ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗ್ಬಿಡ್ತೀರಾ. ನಾವು ಕೊಡೋ ಟೆನ್ಷನ್ಗೆ ನೀವು ರುಬ್ಬೋದಲ್ಲ, ನಾವು ರುಬ್ತೀವಿ ಇವಾಗ.
body ಮೇಲೆ ಯಾಕೆ ಯಾಕೆ ಗುರು ಕ್ಯಾಮ್ರಾ ಹಾಕಿಲ್ಲ ನೀವು? ಯಾರು ಹೇಳ್ಕೊಟ್ರು? ಡಿ ಕೆ ಶಿವಕುಮಾರ್ ಹೇಳ್ಕೊಟ್ರಾ? ಅವರೇ ಹೇಳಿದ್ದು, ಖಾಲಿ ಡಬ್ಬ, ಖಾಲಿ ಡಬ್ಬ, ಖಾಲಿ ಡಬ್ಬ ಅಂತ. ಓಕೆ, ಜೊತೆನಲ್ಲಿ ಹೋಮ್ ಮಿನಿಸ್ಟರ್ ಹೇಳಿದ್ರು ಖಾಲಿ ಡಬ್ಬ, ಖಾಲಿ ಡಬ್ಬ ಅಂತ. ಜೊತೆಲಿ ದಿನೇಶ್ ಗುಂಡೂರಾವ್ ಹೇಳ್ದ, ಏನು ಇದರಿಂದ ಕೇರಳದಿಂದ ಯಾರೋ ಬಂದ್ಬಿಟ್ರಂತೆ ಕಾನ್ಸ್ಪಿರಸಿ ಮಾಡಕ್ಕೆ. ಗುರು, ಈ ಕ್ಯಾ ಬಾಡಿ ಕ್ಯಾಮ್ರಾ ಹಾಕೊಂಡಿದ್ದಕ್ಕೆ ಷಡ್ಯಂತ್ರ ಯಾರು ಗುರು ಮಾಡಿದ್ದು? Bommai, Bommai, I love you Bommai. Body camera ಯಾಕೆ ಹಾಕಿಲ್ಲ ಬೊಮ್ಮಾಯಿ? ಕೇಳ್ತೀರಾ ಬೊಮ್ಮಾಯಿ? ಯಾಕಂದ್ರೆ ನಿಮ್ಗೆಲ್ಲ ಚೆನ್ನಾಗಿ ಪರಿಚಯ ಇದಾರಲ್ಲ. We want to know, ಏನ್ ಷಡ್ಯಂತ್ರ ಮಾಡ್ತಾ ಇದಾರೆ ಎಸ್ ಐ ಟಿ ಅವರು? ಷಡ್ಯಂತ್ರ ಷಡ್ಯಂತ್ರ ಅಂತಂದ್ರಲ್ಲ, ನಾವೆಲ್ಲ ಮಾತಾಡಿದ್ದಕ್ಕೆ ಈಗ ಎಸ್ ಐ ಟಿ ಅವರೇ ಷಡ್ಯಂತ್ರ ಮಾಡ್ಕೊಂಡು ಬಾಡಿ ಕ್ಯಾಮ್ರಾ ಹಾಕಿಲ್ಲ, ಬೆಳ್ತಂಗಡಿ ಆಫೀಸಲ್ಲಿ ಸಿ ಸಿ ಟಿವಿ ಹಾಕಿಲ್ಲ, ವಾಕಿ ಟಾಕಿ ಬಳಸಲ್ಲ, ಪಾರದರ್ಶಕತೆ ಇಲ್ಲ, ಪ್ರೆಸ್ ಬ್ರೀಫ್ ಮಾಡಲ್ಲ, ತನಿಖೆ ಬಗ್ಗೆ ಯಾರಿಗೂ ಏನು ಕ- ಸ್ಪಷ್ಟತೆ ಕೊಡೋದಿಲ್ಲ. ಹಂಗಂದ್ಮೇಲೆ ನೀವ್ ಯಾಕೆ ಷಡ್ಯಂತ್ರ ಮಾಡ್ತಾ ಇಲ್ಲ ಅಂತ ನಾವು ಅನ್ಕೊಂಬಾರ್ದು? ದಯವಿಟ್ಟು ಹೇಳಿ. We want to know, ಏನ್ ಷಡ್ಯಂತ್ರ ಮಾಡ್ತಾ ಇದೆ ಎಸ್ ಐ ಟಿ ಅವರು? ಬೊಮ್ಮಾಯಿ, ಬೊಮ್ಮಾಯಿ, I love you Bommai. ಷಡ್ಯಂತ್ರ ಅಂತ ಹೇಳ್ದಲ್ಲ ಬೊಮ್ಮಾಯಿ, ಕೇಳು ಬೊಮ್ಮಾಯಿ ಈಗ. ಹಾ, ಬೊಮ್ಮಾಯಿ, ಬಸವರಾಜ್ ಬೊಮ್ಮಾಯಿ, ಈಗ ಷಡ್ಯಂತ್ರ ಷಡ್ಯಂತ್ರ ಅಂತೆಲ್ಲ ಹೇಳಿದ್ರಲ್ಲಪ್ಪ. ಈಗ S I T S I T ಮುಖ್ಯಸ್ಥನೇ ಹೈಕೋರ್ಟ್ಗೆ ಹೇಳಿದೆ, ಯಾವ ಷಡ್ಯಂತ್ರದ ಏನು ದಾಖಲೆ ಸಿಕ್ಕಿಲ್ಲ ಗುರು, ಏನು ವಿಟ್ನೆಸ್ ಸಿಕ್ಕಿಲ್ಲ ಅಂತ ಅವರೇ ಹೇಳಿದ್ದಾರೆ. ಈಗ ನಮ್ಮ ಪ್ರಶ್ನೆ ಏನಪ್ಪಾ ಅಂದ್ರೆ, ಬಾಡಿ ಕ್ಯಾಮ್ರಾ ಹಾಕ್ದಿರಾ, ಮತ್ತೆ ಬೆಳ್ತಂಗಡಿಲಿರೋ ಎಸ್ ಐ ಟಿ ಕಚೇರಿನಲ್ಲಿ ನೀವು ಸಿ ಸಿ ಟಿವಿ ಹಾಕಿದಿರಾ, ವಾಕಿ ಟಾಕಿ ಬಳಸ್ತೀರಾ, ನೀವೇನ್ ಷಡ್ಯಂತ್ರ ಮಾಡ್ತಾ ಇದ್ದೀರಾ? ಆಮೇಲೆ ಎಸ್ ಐ ಟಿ ಕಚೇರಿ ಒಂದು ಆ, ಅಧಿಕೃತ ಪೊಲೀಸ್ ಸ್ಟೇಷನ್ ಅಂತ ಸರ್ಕಾರ ಅದಕ್ಕೆ ಪವರ್ಸ್ ಅನ್ನ ಕೊಟ್ಟಿದೆ. ಸುಪ್ರೀಂ ಕೋರ್ಟ್ ಹೇಳಿದೆ, ಪೊಲೀಸ್ ಸ್ಟೇಷನ್ಗಳಲ್ಲಿ ಇಂಟ್ರಾಗೇಷನ್ ರೂಮ್ಗಳಲ್ಲಿ ಸಿ ಸಿ ಟಿವಿ ಹಾಕಬೇಕು. ನೀವು ಜಯಂತನ ಇಂಟ್ರಾಗೇಟ್ ಮಾಡ್ಬೇಕಾದ್ರೆ, ಮಹೇಶ್ ತಿಮ್ರೋಡಿನ ಇಂಟ್ರಾಗೇಟ್ ಮಾಡ್ಬೇಕಾದ್ರೆ, ಗಿರೀಶ್ ಮಟ್ಟಣ್ಣವರು ಇಂಟ್ರಾಗೇಟ್ ಮಾಡ್ಬೇಕಾದ್ರೆ, ಭೀಮನ್ನ ಇಂಟ್ರಾಗೇಟ್ ಮಾಡ್ಬೇಕಾದ್ರೆ ಆ ಇಂಟ್ರಾಗೇಷನ್ ರೂಮ್ ಅಲ್ಲಿ ಸಿ ಸಿ ಟಿವಿ ಇತ್ತ ಆಸ್ ಪರ್ ಸುಪ್ರೀಂ ಕೋರ್ಟ್? ಇಲ್ಲ ಅಂತಂದ್ರೆ ನೀವೆಲ್ಲ ಜೈಲ್ಗೆ ಹೋಗ್ತೀರಾ. ಯಾಕೆ ಹೋಗ್ಬಾರ್ದು? ಯಾಕೆ ಕಳಿಸ್ಬಾರ್ದು? ನಾವು ಎಸ್ ಐ ಟಿ ಅವ್ರನ್ನ ಜೈಲಲ್ಲಿ ನೋಡೋಕೆ ಇಷ್ಟ ಇದೆ, ನೋಡಿಸ್ತೀವಿ. ಯಾಕೆ ನೋಡಬಾರ್ದು? ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಫಾಲೋ ಮಾಡಲ್ಲ ನೀವು. ಭೀಮನ ಇಂಟ್ರಾಗೇಟ್ ಮಾಡ್ಬೇಕಾದ್ರೆ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸಿನ ಆದೇಶದ ಪ್ರಕಾರ ಭಾರತದ ಪ್ರತಿಯೊಂದು ಪೊಲೀಸ್ ಸ್ಟೇಷನ್ ಅಲ್ಲೂ ಇಂಟ್ರಾಗೇಷನ್ ರೂಮ್ ಅಲ್ಲೂ ಕೂಡ ಸಿ ಸಿ ಟಿವಿ ಹಾಕ್ಬೇಕು ಅಂತಿದೆ. ಈಗ ಭೀಮನ್ ಇಟ್ಟಿರೋ ರೂಮ್ ಅಲ್ಲಿ, ಭೀಮನ ಇಂಟ್ರಾಗೇಷನ್ ಮಾಡಿರೋ ರೂಮ್ ಅಲ್ಲಿ, ಮಹೇಶ್ ಮ- ಗಿರೀಶ್ ಮಟ್ಟಣ್ಣವ್ರನ್ನ ಇಂಟ್ರಾಗೇಟ್ ಮಾಡಿರೋ ರೂಮ್ ಅಲ್ಲಿ ಸಿ ಸಿ ಟಿವಿ ಇದೆಯಾ? ಇಲ್ಲ ಅಂತಂದ್ರೆ ತಗಲಾಕಂಡೇ ನೀನು, ತಗಲಾಕಂಡೇ ನೀನು. ನೀನಲ್ಲ, ಎಸ್ ಐ ಟಿ ಅವ್ರು ಫುಲ್ ತಗಲಾಕೊಂತೀರ. ಫುಲ್ಲು ವೈಲೇಷನ್, ಫುಲ್ಲು ಮಜಾ, ಫುಲ್ಲು ಮಜಾ. ಆದ್ರೆ ನಾನು ಬಿಡಲ್ಲ, ಫುಲ್ಲು ಮಜಾ. ಅದೇ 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 ಅದೇ. ಈಗ ಎಸ್ ಐ ಟಿ ಅವ್ರಿಗೂ ಒಂದು ಹಾಡು ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಚೆನ್ನಾಗಿದೆಯಲ್ಲ ನನಗೆ ಗೊತ್ತಿಲ್ಲ. ತಗಲಾಕಂಡ್ರಿ ನೀವು, ತಗಲಾಕಂಡ್ರಿ ನೀವು, C C T V camera ಯಾಕ ಹಾಕಳಲ್ರಿ? ತಗಲಾಕಂಡ್ರಿ ನೀವು, ತಗಲಾಕಂಡ್ರಿ ನೀವು. ಭೀಮನ್ನ ಇಂಟ್ರಾಗೇಷನ್ ಮಾಡ್ಬೇಕಾದ್ರೆ ಸಿ ಸಿ ಟಿವಿ ಇಲ್ಲ. ಇದ್ರೆ ಬಚಾವು, ಇಲ್ಲ ಅಂದ್ರೆ ಜೈಲಂತೂ ಗ್ಯಾರಂಟಿ. ಭೀಮನ್ನ ಇಂಟ್ರಾಗೇಟ್ ಮಾಡಿರೋಂತ ಎಂಟೈರ್ ರೆಕಾರ್ಡ್ಸ್ ನ C C TV record ಆಗಿದೆಯಲ್ಲ ಅಂತ ನಾಳೆನೆ ಅಪ್ಲಿಕೇಶನ್ ಹಾಕ್ತೀವಿ, ಆರ್ ಟಿ ಅಪ್ಲಿಕೇಶನ್ ಹಾಕ್ತೀವಿ. ಇಲ್ಲ ಅಂತಂದ್ರೆ ನಿಮಗೆ ಬೆಂಡ್ ಅಂತೂ ಗ್ಯಾರಂಟಿ, ಜೈಲ್ ಅಂತೂ ಗ್ಯಾರಂಟಿ. ಅದೇ ರೀತಿ ವಿಠಲ್ ಗೌಡನ ಏನೋ ಇಂಟ್ರಾಗೇಷನ್ ಮಾಡ್ಬೇಕಾದ್ರೆ ಅಲ್ಲಿ ನಿಮ್ಮ ಎಸ್ ಐ ಟಿ ಆಫೀಸಲ್ಲಿ ಆ S I T interrogation room ಅಲ್ಲಿ ಸಿ ಸಿ ಟಿವಿ ಇಲ್ಲ ಅಂತಂದ್ರೆ ಸುಪ್ರೀಂ ಕೋರ್ಟ್ ಅಲ್ಲಿ ನಿಮ್ಮನ್ನ ಕಂಟೆಂಪ್ಟ್ ಹಾಕಿ ನಿಲ್ಲಿಸಬೇಕು ಅಂತ ನಮ್ದೆಲ್ಲ ಪ್ಲಾನ್ ಇದೆ. ಏನ್ ಮಾಡ್ತೀರಾ ಎಸ್ ಐ ಟಿ ಅವರು? ಏನ್ರೋ ಈ ಮಟ್ಟಕ್ಕೆ ಒಳ್ಳೆ ಗುಂಡ್ರು ಗೋ ಗುಂಡ್ರು ಗೂಳಿಗಳ ತರ ಕೆಲಸ ಮಾಡ್ತಿರಲ್ಲ, ಒಂದು ಶಿಷ್ಟತೆ ಇಲ್ಲ, ಒಂದು ಡಿಸಿಪ್ಲಿನ್ ಇಲ್ಲ, ಒಂದು ಆದೇಶನ ಪಾಲನೆ ಮಾಡ್ಬೇಕು ಅನ್ನೋ ಮನಸ್ಥಿತಿ ಇಲ್ಲ. ಮತ್ತೆ ಯಾರಿಗೋಸ್ಕರ ಕೆಲಸ ಮಾಡ್ತಿದ್ರ ಎಸ್ ಐ ಟಿ ಅವ್ರು ನೀವು? ಅಲ್ಲಿ ಬಾಹುಬಲಿ ಬೆಟ್ಟದಲ್ಲಿ ಒಂದು ನೂರಾರು ಬಿದ್ದಿದೆ ಅಂತೆ. ಬಾಹುಬಲಿ ಬೆಟ್ಟನ ಯಾಕೆ ಸೀಸ್ ಮಾಡಿಲ್ಲ ನೀವು? ಬಾಹುಬಲಿ ಬೆಟ್ಟವನ್ನ ಯಾಕೆ ಸೀಸ್ ಮಾಡಿಲ್ಲ? ಇದನ್ನ ಹೇಳ್ರದು ಯಾರು? ಇದೇ ಇವನು ಭೀಮನ್ ಹೇಳ್ರದೆ. ಮಾ ಏನೋ ಮ- ಮಹೇಶ್ ತಿಮರೋಡಿ ಅವ್ರ ಮನೆಯಲ್ಲಿ ಒಪ್ಕೊಂಡಿದ್ದಾನೆ, ನಾವೇ ತಳ್ಳಗಾಡಿ ತಗೊಂಡೋಗಿ ಬಿಸಾಕ್ತಾ ಇದ್ವಿ ಆ ಒಡವೆಗಳನ್ನೆಲ್ಲ. ಪ- ಏನೋ ಧರ್ಮಸ್ಥಳ ಪೊಲೀಸು, ಬೆಳ್ತಂಗಡಿ ಪೊಲೀಸರು ಅವರು ಡೂಪ್ಲಿಕೇಟ್ ಒಡವೆನ ಆ ಬಾಡಿಗಳಿಗೆ ಹಾಕ್ಬಿಟ್ಟು ಒರಿಜಿನಲ್ ಒಡವೆಗಳನ್ನ ತಿನ್ಕೊಂತಾ ಇದ್ರು ಅಂತ ಅವನೇ ಹೇಳಿದಾನಪ್ಪ. ವಿಡಿಯೋ ಅದರಲ್ಲೇ ಕನ್ಫೆಷನ್ ಇದೆ. ಏನ್ ಆ ಎಣದ ಮೇಲೆ ಎ- ಏನು ಚಿನ್ನ ಕೂಡ ಬಿಡಲ್ವಲ್ರೋ ನೀವು? ಏನ್ರೋ ಇಷ್ಟೊಂದು ಗಲೀಜು? ಚಿ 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 ಚಿ. ಆಯ್ ಅಲ್ಲ, ಬೆಳ್ಳಿ ಬ್ರಾ ಬೆಳ್ಳಿ ಇದು ಅವರು ಮಾಜಿ ಸಿ ಎಂ ಏನೋ ಧರ್ಮಸ್ಥಳ ಪೊಲೀಸು, ಬೆಳ್ತಂಗಡಿ ಪೊಲೀಸು ಎಣದ ಮೇಲೆ ಇರೋ ಏನೋ ಚಿನ್ನ ಆಭರಣಗಳು ಬಿಡಲ್ಲ. ಇದನ್ನ ನಾನು ಹೇಳಿಲ್ಲಪ್ಪ, ಹೇಳಿದ್ದೆಲ್ಲ ಇವನು. ಈಗ ಈ- ಇದೆಲ್ಲ ನೋಡಿದೆ, ಇದೆಲ್ಲ ಎಸ್ ಐ ಟಿ ಅವರು ದೊಡ್ಡ ಸ್ಕ್ಯಾಮ್ ಮಾಡಿ ಕೂತವ್ರೆ. ಇವ್ರುಗಳನ್ನ ಜೈಲ್ಗೆ ಹೋಗ್ಸಕ್ಕೆ ಯಾರ ಕೈಲೂ ತಪ್ಸಕ್ಕಾಗಲ್ಲ, ಸಮಯ ನಿರ್ಧಾರ ಮಾಡುತ್ತೆ ಅಂತ ಹೇಳ್ತಾ ಇವ್ರನ್ನೆಲ್ಲ ಬ್ರೈನ್ ಮ್ಯಾಪಿಂಗ್ ಮಾಡಿಸ್ತೀವಿ ಗುರು. ನಮ್ಗೆ ಏನ್ ಗೊತ್ತಾ, ಇವ್ ಇವಾಗ ಇಪ್ಪತ್ತು ಜನನ ಬ್ರೈನ್ ಮ್ಯಾಪಿಂಗ್ ಮಾಡ್ಬೇಕು. ಕಾರಣ ಯಾಕೆ ಅಂತಂದ್ರೆ ಅವ್ರು ಯಾರು ಬಾಡಿ ಕ್ಯಾಮ್ ಬಾಡಿ ಕ್ಯಾಮ್ರಾ ಹಾಕಿಲ್ಲ. ಇವರೆಲ್ಲ ಏನೇನೋ ಇದ್ ಮಾಡಿದ್ದಾರೆ. ಬಾಡಿ ಕ್ಯಾಮ್ರಾ ಹಾಕೊಂಡಿಲ್ಲ ಅಂತ ಒಂದೇ ಒಂದು ರೀಸನ್ ಇಟ್ಕೊಂಡು ಸುಪ್ರೀಂ ಕೋರ್ಟ್ ಅಲ್ಲಿ ಆ, ನಿಮ್ಗಳಿಗೆ ವಾಲಂಟ್ರಿಯಾಗಿ ನೀವು ಬ್ರೈನ್ ಮ್ಯಾಪಿಂಗ್ ಮಾಡಿಸ್ಕೊಂಡ್ಬಿಟ್ರೆ ಒಳ್ಳೇದು. ಯಾಕೆ ಅಂತಂದ್ರೆ ಆದೇಶ ಮಾಡೋದ್ಕಿಂತ ಇಲ್ಲ, ಸುಪ್ರೀಂ ಕೋರ್ಟಲ್ಲಿ ಒಂದು ಪೆಟಿಷನ್ ಹಾಕ್ತೀವಿ ನಿಮ್ಮ ಮೇಲೆ. ಅಲ್ಲ, ನೀವು ಎಸ್ ಐ ಟಿ ಒಳಗಡೆ ಏನೋ ಸಿ ಸಿ ಟಿ ವಿ ಹಾಕಲ್ಲ, ಆ, ಏನೋ ಬಾಡಿ ಮೇಲೆ ಕ್ಯಾಮ್ರಾ ಹಾಕಲ್ಲ, ವಾಕಿ ಟಾಕಿ ಬಳಸಲ್ಲ, ಬಳಸೋದೆಲ್ಲ ಬರೀ ಪ್ರೈವೇಟ್ ಟೆಲಿಫೋನ್ಗಳು. ಅದು ಆ- ಇದೇನೋ ಮಾಹಿತಿಯನ್ನ ರವಾನೆ ಮಾಡಕ್ಕೆ. ಏನ್ ಜನ ಇದ್ದೀರ ಕಣ್ರೋ, ತಗಲಾಕಂಡ್ರಿ ನೀವು, ತಗಲಾಕಂಡ್ರಿ ನೀವು, ಎಸ್ ಐ ಟಿ ಅವರು ನೀವು ತಗಲಾಕಂಡ್ರಿ. ಹೇ ಸೌಕರ, ಹೆಣ್ಣು ಬೇಕೇನೋ ನಿಮ್ಗೆ? ಸಾಕೇನ್ರಪ್ಪ, ಇಷ್ಟೇ ಡೈಲಾಗ್ ಹೊಡಿಯಕ್ಕಾಗೋದು, ಬೇರೆ ಏನು ಹೊಡಿಯಕ್ಕಾಗಲ್ಲ. ಎಸ್ ಐ ಟಿ ಅವ್ರು ತಗಲಾಕೊಂಡವ್ರು ಏನಕ್ಕೆ ಅಂದ್ರೆ ಬಾಡಿ ಮೇಲೆ ಕ್ಯಾಮ್ರಾ ಹಾಕಲ್ಲ. ಬಾಡಿ ಮೇಲೆ ಕ್ಯಾಮ್ರಾ ಹಾಕಿದ್ರೆ ಎರಡು ತಿಂಗಳು ಎರಡು ತಿಂಗಳು ಕೆಲಸ ಮಾಡಿದ್ದಾರೆ. ಯಾರು ಹೇಳ್ಕೊಟ್ಟಿದ್ರಿಗೆ? ವಾಕಿ ಟಾಕಿ ಬಳಸಲ್ಲ, ಎಸ್ ಐ ಟಿ ಕಚೇರಿನಲ್ಲಿ ಸಿ ಸಿ ಟಿವಿ ಹಾಕಲ್ಲ, ಆ, ಧರ್ಮನ್ನ ಇವನ ಇವನ ಭೀಮನ ಇಂಟ್ರಾಗೇಷನ್ ಮಾಡ್ಬೇಕಾದ್ರೆ ಇಂಟ್ರಾಗೇಷನ್ ರೂಮ್ ಅಲ್ಲಿ ಸಿ ಸಿ ಟಿವಿ ಇರೋದಿಲ್ಲ. ವಿಠಲ್ ಗೌಡನ್ನ ಇಂಟ್ರಾಗೇಷನ್ ಮಾಡ್ಬೇಕಾದ್ರೆ ಸಿ ಸಿ ಟಿವಿ ಇರೋದಿಲ್ಲ. ಸಿ ಸಿ ಟಿವಿ ಇಲ್ಲದೆ ಇಂಟ್ರಾಗೇಷನ್ ನೀವ್ ಹೆಂಗ್ ಮಾಡಿದ್ರಿ? ಸುಪ್ರೀಂ ಕೋರ್ಟ್ ಗೈಡ್ ಲೈನ್ಸ್ ನ ಹೆಂಗ್ ವೈಲೇಟ್ ಮಾಡಿದ್ರಿ? ಆಮೇಲೆ as per as per government order S I T ಕಚೇರಿ is a police station, it has a powers of a police station. ಹಂಗಂದ್ಮೇಲೆ supreme ಕೋರ್ಟಿನ ಗೈಡ್ಲೈನ್ಸ್ ಪ್ರಕಾರ ನೀವು ರೂಮ್ ರೂಮಲ್ಲೂ ಉಚ್ಚೆ ಉಚ್ಚೆ ಬಿಡೋ ಬಾತ್ರೂಮ್ ಬಿಟ್ಟು ಇನ್ನೆಲ್ಲ ಕಡೆ ಹಾಕಿರ್ಬೇಕು ನೀವು. ಹಾಕಿಲ್ಲ ಅಂತಂದ್ರೆ ತಗಲಾಕಂಡ್ರಿ ನೀವು, ತಗಲಾಕಂಡ್ರಿ ನೀವು. ಆಹಾ, ಎಲ್ಲ ಒಂಥರ ಮಧುಮಕ್ಳಿದ್ದಂಗೆ. ಏನು ನಿಮ್ ತಪ್ಪುಗಳನ್ನ ನೀವು ತಪ್ಪು ಮಾಡಿದಷ್ಟು ನಮ್ಗೆ ಒಳ್ಳೇದು. ಮಾಡ್ರಿ, ಅದೇನೇನು ತಪ್ಪು ಮಾಡ್ತೀರೋ ಮಾಡಿ, ಎಲ್ಲದಕ್ಕೂ ದಾಖಲೆ ಇಟ್ಟಿದ್ದೀವಿ. And one more thing before closing this, ಧರ್ಮಸ್ಥಳದ ಹತ್ಯಾಕಾಂಡದ ರೇಪ್ಸ್ ಅಂಡ್ ಮರ್ಡರ್ ವಿಚಾರದಲ್ಲಿ ಭೀಮನಿಗಿಂತ ಒಂದು ಬಲಿಷ್ಠವಾದಂತ series of electronic evidence, biological evidence, physical evidence ನಮ್ಮ ಕೈ ಸಿಕ್ಕಿದೆ. We will hand over it to High Court. ನಾವು ಎಸ್ ಐ ಟಿ ಕೊಡಕ್ ಹೋಗಲ್ಲ. ಎಸ್ ಐ ಟಿ ಅವರು ಬಾಡಿ ಮೇಲೆ ಕ್ಯಾಮ್ರಾನೂ ಹಾಕಲ್ಲ, ಎಸ್ ಐ ಟಿ ಕಚೇರಿಲಿ ಸಿ ಸಿ ಟಿವಿನೂ ಹಾಕಲ್ಲ, ಉ- ಕೈಯಲ್ಲಿ ವಾಕಿ ಟಾಕಿ ಹಿಡಿಯಲ್ಲ. ಆದ್ರೆ ಮಂಜುನಾಥನ್ ಮಾತ್ರ ನಾಲ್ಕು ನಾಲ್ಕು ಮೊಬೈಲ್ ಇಟ್ಕೊಂಡು ಮಾತಾಡ್ತಾನೆ ಇರ್ತಾನೆ. ಇಂಥವ್ರ ಕೈಗೆ ನಾವು ಸಾಕ್ಷಿ ಕೊಟ್ರೆ ಏನ್ ಮಾಡ್ತದೆ? We have electronical, biological, physical and other evidences. ಯಾರೋ ತಂದ್ಕೊಟ್ಟಿದ್ದು. ನಾವು ಎಸ್ ಐ ಟಿ ಅವ್ರು ಕಳ್ಸೋಣ ಅಂತಿದ್ವಿ. ಇವ್ರು ಮಾಡ್ತಾರೋದು ನೋಡಿದ್ರೆ ಮೋಸ್ಟ್ಲಿ ಇವ್ರು ಮುನ್ನ ಮುಚ್ಚಿಬಿಡ್ತಾರೆ. ಹಂಗಾಗಿ ಎಸ್ ಐ ಟಿ ಅವ್ರು ಕೊಡಲ್ಲ. ಡೈರೆಕ್ಟ್ ಆಗಿ ಹೈಕೋರ್ಟ್ ಮುಂದೆ ಮತ್ತೆ ಸುಪ್ರೀಂ ಕೋರ್ಟ್ ಮುಂದೆ ಅದನ್ನ ಪ್ರೆಸೆಂಟ್ ಮಾಡ್ತೀವಿ. ಓಕೆ, ಇಷ್ಟು ಹೇಳುತ್ತಾ ತಗಲಾಕಂಡ್ರಿ ನೀವು ಎಸ್ ಐ ಟಿ ಅವರೇ, ನಿಮ್ಗೆ ತಗಲಾಕಂಡ್ರಿ ನೀವು. ಆಮೇಲೆ ಅದ್ರಲ್ಲಿ ಒಬ್ಬ ಅಡ್ವಾನ್ಸ್ ಕೊಟ್ಟಿದ್ದಾನೆ ಐವತ್ತು ಲಕ್ಷ ಜಮೀನ್ ತಗೊಳಕ್ಕೆ. ದುಡ್ಡೆಲ್ಲಿಂದ ಬಂತು? ಅವನ ಮೇಲೂ ಒಂದು ತನಿಖೆ ಆಗಬೇಕು under Prevention of Money Laundering Act, okay, ಅಲ್ಲ, Prevention of Corruption Act, sorry. ಆಮೇಲೆ ಜೊತೆಯಲ್ಲಿ ಮನಿ ಲಾಂಡ್ರಿಂಗ್ ಆಕ್ಟ್, ಇಡಿ ಮತ್ತೆ ಏನೋ ಪ್ರಿವೆನ್ಷನ್ ಆಫ್ ಕರಪ್ಷನ್ ಆಕ್ಟ್ ಎರಡನ್ನೂ ಎನ್ಫೋರ್ಸ್ಮೆಂಟ್ ಮಾಡ್ತೀವಿ. ಯಾಕಂತಂದ್ರೆ ಐವತ್ತು ಲಕ್ಷ ಕ್ಯಾಶಲ್ಲಿ ಅಂತ ಕೊಟ್ಟಿರೋದು. ಒಂದು ಲಕ್ಷ ಮೇಲೆ ಕಾಸ್ಟ್ ಟ್ರಾನ್ಸಾಕ್ಷನ್ ಆಯ್ತು ಅಂದ್ರೆ ಪಿ ಎಂ ಎಲ್ ಎ ಬರ್ತದೆ, Prevention of Money Laundering Act ಬರ್ತದೆ. ಜೊತೆಲಿ ಪ್ರಿವೆನ್ಷನ್ ಆಫ್ ಕರಪ್ಷನ್ ಆಕ್ಟ್ ಎರಡೂ ಅವನ ಮೇಲೆ ಹಾಕಬೇಕು. ಎಸ್ ಐ ಟಿ ಒಬ್ಬನ ಆರೂವರೆ ಕೋಟಿ ರೂಪಾಯಿ ಲ್ಯಾಂಡನ್ನ ಡೀಲ್ ಮಾಡೋನೆ. ಅದು ನಮ್ಮ ಹತ್ರ ದಾಖಲೆ ಇದೆ, ಅದನ್ನು ಕೂಡ ಹಾಕಿದ್ದೀವಿ. Already we filed complaint. We will give more evidence to it. Thanks a lot. Love you all. ತಗಲಾಕಂಡ್ರ S I T, ತಗಲಾಕಂಡ್ರ S I T. Thank you.